ಒಂದನೇ ಇಸ್ವಿಯಲ್ಲಿ ಈ ಬೈಕ್ ಟ್ಯಾಕ್ಸಿ ಅಂತ ಉದ್ಭವ ಆಯಿತು. ಈ ಬೈಕ್ ಟ್ಯಾಕ್ಸಿನ ನಿರ್ಮೂಲನೆ ಮಾಡೋದಕ್ಕೆ ನಮ್ಮ peaceauto ಸಂಘಟನೆ ಮೊದಲ ಹಗ್ಗ ಮೊದಲ ದಾಳಿ ನಡೆಸಿತ್ತು. ಆದ ನಂತರ ನೂರಾರು ಸಂಘಟನೆಗಳು ಈವಾಗ ನಮ್ಮ ಜೊತೆ ಕೈ ಜೋಡಿಸಿವೆ. ಎರಡನೇದು, ಈ ಬೈಕ್ ಟ್ಯಾಕ್ಸಿಯಿಂದ ದುರುಪಯೋಗ ಉಪಯೋಗ ಎರಡೂ ಹೇಳ್ತೀನಿ. ದುರುಪಯೋಗ ಬಂದು ಇವಾಗ ಪಬ್ಲಿಕ್ ಸೆಕ್ಟರ್ ವೆಹಿಕಲಲ್ಲಿ ಆ್ಯಕ್ಟ್ ಪ್ರಕಾರ ಹೋದರೆ ನಿಮಗೆ ಎಲ್ಲೋ ಬೋರ್ಡ್ಗೆ ಮಾತ್ರ ಹಿಂದಿರೋ ಪ್ಯಾಸೆಂಜರ್ಗೆ ಅನುಕೂಲ ಅನಾನುಕೂಲ ಆಗೋ ಇವಾಗ ಯಾವುದೇ ರೀತಿ ಉಪಯೋಗ ಇಲ್ಲ ಅದರಲ್ಲಿ, ಗೊತ್ತಾಯ್ತಾ? ಎರಡನೇದು, ಈ ಬೈಕ್ ಟ್ಯಾಕ್ಸಿಯಿಂದ ಸುಮಾರು ಅಚಾತುರ್ಯಗಳು ನಡೆದಿದೆ, ಈಗ ಆಲ್ರೆಡಿ ಪೇಪರಲ್ಲಿ ಎಲ್ಲದರಲ್ಲೂ ಬಂದಿದೆ. ಮೂರನೇದು, ಈ ಬೈಕ್ ಟ್ಯಾಕ್ಸಿ ಓಡಿಸೋದ್ರಿಂದ ವೈಟ್ ಬೋರ್ಡ್ ವೆಹಿಕಲ್ ಕಾಲೇಜ್ ಹುಡುಗರು ಅವರು ಇವರು ಎಲ್ಲ ಅವರ ತಂದೆ ತಾಯಿಗಳು ಮಗ ಓದಲಿ ಅಂತ ಕಾಲೇಜಿಗೆ ದುಡ್ಡು ಕೊಟ್ಟು ಕಳಿಸಿದ್ರೆ, ಮಗ ಬಸ್ಸಲ್ಲಿ ಹೋಗೋದು ಬೇಡ ಬೈಕಲ್ಲಿ ಹೋಗ್ಲಿ ಅಂತ ಕಳಿಸಿದ್ರೆ ಅವನು ಇದರಲ್ಲಿ ಸಂಪಾದನೆ ಮಾಡಿಕೊಂಡು ದುಶ್ಚಟಗಳಿಗೆ ದಾಸನಾಗ್ತಾ ಇದ್ದಾನೆ. ನಾಲ್ಕನೇದು, ಈ ಮಕ್ಕಳು ಕೆಡೋದಕ್ಕೆ ದಾರಿ ಮಾಡಿಕೊಟ್ಟಿದೆ ಈ ಬೈಕ್ ಟ್ಯಾಕ್ಸಿ. ಎರಡನೇದು, ನೀವು ಉಪಯೋಗಕ್ಕೆ ಇದರಲ್ಲಿ ಅರ್ಜೆಂಟಾಗಿ ಹೋಗೋರು ಸಿಂಗಲ್ ಪ್ಯಾಸೆಂಜರ್ ಇದ್ದರೆ ಅಂಥವ್ರಿಗೆ ಅನುಕೂಲ, ಅದರಿಂದ ರೇಟ್ ಕಮ್ಮಿ ಇದೆ ಅಂದ್ಬಿಟ್ಟು ಉದ್ದೇಶದಲ್ಲಿ ಈ ಸ ರ್ಯಾಪಿಡೋ ಕಂಪ್ನಿಯವನು ಮಾಡ್ತಾ ಇರೋದು. ಆದರೆ ಇದರಿಂದ ಬರೀ ಅಚಾತುರ್ಯ ನಡೀತಾ ಇರಬೇಕು ಅಂದರೆ ಇದರಿಂದ ಉಪಯೋಗ ಏನಿದೆ? ಈ ಉಪಯೋಗ ಮಾಡ್ಕೊಳ್ಳೋರು ಬರೀ ದುಶ್ಚಟಗಳಿಗೆ ಬಲಿಯಾಗ್ತಾ ಇದ್ದಾರೆ. ಕಾಲೇಜ್ ಹುಡುಗ ಹೋಗಿದ್ದ ಕೆಲಸ ಕುಡಿಯೋದು, ಸಿಗರೇಟ್ ಸೇದೋದು, ಆಮೇಲೆ ಹುಡುಗಿರಿಗೆ ಹಿಂದೆ ಕರ್ಕೊಂಡೋಗಿದ್ದ ಕೆಲಸ, ಇಲ್ಲದೇ ಇರೋ ಕೆಲಸಗಳು ಮಾಡೋದು, ಒಂದು ಹುಡುಗಿ ಜೀವನನೂ ಹಾಳಾಗತ್ತೆ. ಈ ಥರ ಎಲ್ಲ ನಡೀತಾ ಇರಬೇಕು ಅಂದರೆ ಇದೆಲ್ಲ ಹೊರಗಡೆ ಊರಿಂದ ಬಂದವರು ಈ ಥರ ಮಾಡ್ತಾ ಇರೋದ್ರಿಂದ ನಮ್ಮ ಜನಗಳು ಅದಕ್ಕೆ ಆ ಚಟಗಳಿಗೆ ಬಿದ್ದಿದ್ದಾರೆ ಅಂತ ನನ್ನ ಅಭಿಪ್ರಾಯ.
ಮತ್ತು ನಮ್ಮ ಆಟೋ ಚಾಲಕರು ಪ್ರಾಮಾಣಿಕವಾಗಿಲ್ಲ ಅನ್ನೋದು ಒಂದಷ್ಟು ಜನರ ಆಪಾದನೆ.
ಹೇಳಿ. ಹ್ಞೂ
ಏನು, ಒಂದು ಹತ್ತು ಕಿಲೋಮೀಟ್ರಿಗೆ ಇವ್ರು ಕೇಳೋ ದುಡ್ಡು ಭಾರಿ ಬೆಲೆ ತೆರುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಸರ್ಕಾರದ ಪರವ ಕರೆಕ್ಟ್ ಸರ್ಕಾರದ ಒಂದು ಮಾಹಿತಿ ಏನಿದೆ, ಹದಿನೈದು ಕಿಲೋಮೀಟ್ರಿಗೆ ಹತ್ತು ಕಿಲೋಮೀಟ್ರಿಗೆ ನೂರೈವತ್ತು ರೂಪಾಯಿ ಅನ್ನೋದನ್ನ ವಿಧಿಸ್ತದೆ ಮೀಟ್ರು. ಆದರೆ ಆಟೋ ಚಾಲಕರು ಅತಿ ಹೆಚ್ಚು ದುಡ್ಡು ಕೇಳ್ತಾರೆ ಅನ್ನೋದು ಒಂದು ದೊಡ್ಡ ಆರೋಪ ಇದೆ ಸರ್.
ಓ ನೀವು
ಅದು ಅವಾಗಿಂದನೂ ಇತ್ತಾ, ಇವಾಗ ಮಾತ್ರ ಸ್ಟಾರ್ಟ್ ಆಗಿರೋದಾ, ಯಾವ ಥರ ಸರ್ ಇದು? ಆಟೋ ಚಾಲಕರಿಗೆ ಒಂದು ಅದು ಸಂಕಟ ಸಂಕಷ್ಟದ ಒಂದು ವಿಷಯ ಸರ್ ಅದು.
ಸರ್ ಸರ್ ಇವಾಗ ಆಟೋ ಚಾಲಕರು ದುಡ್ಡು ಜಾಸ್ತಿ ಕೇಳ್ತಾರೆ ಅಂತ ನೀವು ಹೇಳಿದ್ರಿ. ಆದರೆ ಆ ದುಡ್ಡು ಜಾಸ್ತಿ ಕೇಳೋದಕ್ಕೆ ಕಾರಣ ಎಲ್ಲ ಚಾಲಕರು ಇಲ್ಲ, ನೂರಕ್ಕೆ ಹತ್ತು ಭಾಗ ಇದ್ದರೆ ಅಬ್ಬಬ್ಬ ಅಂದರೆ ಅದೇ ಹೆಚ್ಚು. ಅದು ಯಾರು ಅಂದರೆ ಈ bus stand, railway station, airport ಇಂಥ ಜಾಗಗಳಲ್ಲಿ ಅವರು ಪೊಲೀಸ್ನವ್ರಿಗೆ ಲಂಚ ಕೊಡಬೇಕು. ಆ ಲಂಚ ಕೊಡೋದ್ರಿಂದ ಅವ್ರೇನು ಮಾಡ್ತಾರೆ, ನಿಮ್ಮ ಹತ್ರ ಜಾಸ್ತಿ ತಗೊಂಡು ಅವ್ರಿಗೆ ಕೊಡ್ತಾರೆ.
ಹ್ಞೂ
ಅದರಲ್ಲಿ ಅವ್ರ ಜೀವನನೂ ನಡೆಸ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದು ಕೊಟ್ಟು ಹೋಗೋರು ಅವ್ರು ಸುತ್ತಿಸ್ಕೊಂಡು ಹೋಗ್ತಾರೋ ಅವ್ರು ಶಾರ್ಟ್ ರೂಟಲ್ಲಿ ಹೋಗ್ತಾರೋ ಅಂತ ಇವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ.
ಹ್ಞೂ
ಜನ ಮೋಸ ಮಾಡ್ತಾರೆ ಅಂತ autodriver ಮೇಲೆ ಆಪಾದನೆ ಎತ್ತಾಕ್ತಾರೆ. ಆದರೆ ಆ ಜನ ಮೀಟ್ರ್ ಹಾಕಪ್ಪ ಅಂತ ಕೇಳಿದ್ರೆ ಯಾರು ಬರಲ್ಲ ಅಂತಾರ? ಅವ್ರು ಬರಬೇಡಿ ಅಂತ ಯಾರಾದರೂ ಹೇಳ್ತಾರ? ಮೀಟ್ರಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಕೇಳ್ದವ್ರ ವಿರುದ್ಧ ನಿಮ್ಗೇನು ಕ್ರಮ ತೊಗೋಬೋದು, ನೀವು ತೊಗೋಬೋದಲ್ಲ. ಅದು ಬಿಟ್ಟು ನೀವು ಅದೇ ಗಾಡಿ ಬೇಕು ಅಂತ ನೀವು ಹೋದರೆ ಅದು ನಿಮ್ಮ ತಪ್ಪಿರುತ್ತೆ, ನಮ್ಮ ತಪ್ಪು ಬರೋದಿಲ್ಲ.
ಹೌದು. ಅಂದರೆ ನೀವು ಹೇಳ್ತಾ ಇರೋದು ನೂರಕ್ಕೆ ಹತ್ತು ಶತಮಾನದಲ್ಲಿ ಆ ಥರ ಜನ ಇದ್ದಾರೆ ಅಂತ.
ಇದ್ದಾರೆ ಅಂತ ನಾನು ಹೇಳ್ತೀನಿ.
ಓಕೆ ಸರ್. ಮತ್ತು ಸರ್ ಇನ್ನೊಂದು ನಮ್ಮ ಸಮಸ್ಯೆ ಏನು ಅಂತಂದರೆ ಸರ್, ಬೆಂಗಳೂರಿನಲ್ಲಿ ಯಾವ ರೀತಿ ಒಂದು ದೊಡ್ಡ ಸಮಸ್ಯೆ ಆಗ್ತಾಯಿದೆ ಈ ರ್ಯಾಪಿಡೋ ಬೈಕ್ ಅಥವಾ ಊಬರ್ ಬೈಕ್ ಅನ್ನೋದು. ನೀವು ಇಷ್ಟು ವರ್ಷದಿಂದ auto ಓಡಿಸಿದ್ದೀರಾ,
ಹ್ಞೂ
ತುಂಬ ಒಂದು ಸಮೃದ್ಧಿಯಾದ ಒಂದು ಜೀವನ ಮಾಡ್ತಾಯಿದ್ದೀರಾ ಸರ್. ಆಟೋದಲ್ಲಿ ಎಲ್ಲ ಹೇಳ್ತಾರೆ ಆಟೋದವ್ರ ಕಷ್ಟ, ಆಟೋದವ್ರ ದುಡಿಮೆ ಸಾಲಲ್ಲ, ಈ ಬೆಂಗಳೂರಂಥ ಸಿಟಿನಲ್ಲಿ ಬೆಲೆ ಏರಿಕೆ ಇರೋದ್ರಿಂದ ಯಾವ ರೀತಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರಿಸ್ಕೊಂಡು ಜೀವನ ಮಾಡೋದು ಅಂತ. ನೀವು ಮೂವತ್ತೆರಡು ವರ್ಷದಿಂದ auto ಓಡಿಸಿದ್ದೀರ ಅಂದರೆ ನಿಮ್ಮ ಒಂದು ಜೀವನದ ತುಂಬ ಆರಾಮಾಗಿದ್ದೀರಾ, ಸೈಟ್ ಮಾಡ್ಕೊಂಡಿದ್ದೀರಾ, ಮನೆ ಮಾಡ್ಕೊಂಡಿದ್ದೀರಾ, ಯಾವ ಥರ ಚೆನ್ನಾಗಿದ್ದೀರಾ ಸರ್?
ಸರ್, ನಾನು ಮೂವತ್ತೆರಡು ವರ್ಷದಿಂದ auto ಓಡಿಸ್ತಾ ಇದ್ದೀನಿ. ಮಗನಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದೀನಿ. ಅವನು ಓದಲಿಲ್ಲ, ಅವನ ಪಾಡಿಗೆ ಅವನ ದಾರಿ ಅವ್ನು ನೋಡ್ಕೊಂಡಿದ್ದಾನೆ, ನಾನೇನು ಮಾಡೋಕ್ಕಾಗಲ್ಲ. ನನ್ನ ಕ ಕರ್ತವ್ಯ ಏನಿದೆಯೋ ನಾನು ಮಾಡಿದೆ. ಆದರೆ ನಾನು ಸೈಟ್ ಮಾಡಲಿಲ್ಲ. ಉದಾಹರಣೆಗೆ ಏನಕ್ಕೆ ಅಂದರೆ, ನನ್ನ ಮಗನಿಗೆ ನಾನು ಆವಾಗಲೇ ಹೇಳಿದ್ದೆ, ನೀನು ನಿನ್ನ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ನೀನು ಪ್ರಾಪರ್ಟಿ ಮಾಡ್ಕೋಪ್ಪ, ನಾನು ಯಾವುದೇ ಕಾರಣಕ್ಕೂ ನಾನು ನೀನು ಎಲ್ಲಿ ತನಕ ಓದ್ತೀಯ ಓದಿಸ್ತೀನಿ ಅನ್ನೋ ಆಶ್ವಾಸನೆ ನಾನು ಕೊಟ್ಟಿದ್ದೆ. ನಾನು ಅದಕ್ಕೆ ರೆಡಿನೂ ಆಗಿದ್ದೆ. ಆದರೆ ಅವರು ಓದಲಿಲ್ಲ, ಅವ್ರ ದುರಾದೃಷ್ಟ. ಎರಡನೇದು, ನನ್ನ ಜೀವನದಲ್ಲಿ ನಾನು ಬೇಕಾದಷ್ಟು ನೊಂದಿದ್ದೀನಿ. ಆ ನೊಂದಿರೋ ಸಮಸ್ಯೆ ನೀವು ಕೇಳಬೇಕು ಅಂದರೆ, ನಾನು ಆಟೋದಲ್ಲೇ ಇವತ್ತಿನ ದಿವಸ ಈ ಥರ ಬದುಕಿದ್ದೀನಿ. ನಾ ಇದಕ್ಕೆ ಮುಂಚೆ ಸೇಲ್ಸ್ಮ್ಯಾನ್ ಆಗಿದ್ದೆ, ಅಡುಗೆ ಕೆಲಸ ಕಲ್ತಿದ್ದೀನಿ, ಪೌರೋಹಿತ್ಯ ಕಲ್ತಿದ್ದೀನಿ. ನಾನು ಎಲ್ಲದರಲ್ಲೂ ಮುಂದಿರೋದ್ರಿಂದ ನನ್ನ ಜೀವನಕ್ಕೆ ಒಂದಲ್ಲ ಒಂದು ದಾರಿ ಉಪಯೋಗ ಆಗಿದೆ ಅಂತ ನನ್ನ ಅಭಿಪ್ರಾಯ.